ಸಾ ನಮ್ಮ ಸಮಾಜ ಕಲ್ಯಾಣ ಇಲಾಖೆಯ ಇರುವಂತ ಎಲ್ಲ ಸಿಬ್ಬಂದಿ ವರ್ಗದವರಿಗೂ ಧನ್ಯವಾದಗಳು ಹೇಳಬೇಕು. ಯಾಕಂದ್ರೆ ಹದಿಮೂರನೇ ತಾರೀಕಿನಿಂದ ಇವತ್ತಿನವರೆಗೂ ಜಾಥಾ ಜೊತೆಗೆ ಬಂದಿದ್ದಾರೆ. ನಿಮಗೆ ಜಾಥಾದ ತಿರುಳನ್ನು ತಿಳಿಸಿಕೊಡಕ್ಕೆ, ಸರಳವಾಗಿ ತಿರುಳನ್ನು ತಿಳಿಸಿಕೊಡೋದಿಕ್ಕೆ ಬಂದಿದ್ದಾರೆ. ಯಾಕಂದ್ರೆ ಸಂವಿಧಾನ ವಿರುದ್ಧ ನಾವು ಹೋರಾಡಬೇಕಾಗಿರೋ ಪರಿಸ್ಥಿತಿ ನಮ್ಮಲ್ಲಿ ಕ್ರಿಯೇಟ್ ಆಗಿದೆ. ಅಂಗಡಿಗೆ ಹೋಗ್ತೀರಾ, ಸಂವಿಧಾನದ ವಿರುದ್ಧವಾಗಿ ಹೋರಾಡೋದಕ್ಕೆ ನಾವು ಸಂವಿಧಾನದ ಬಗ್ಗೆ ತಿಳ್ಕೊಳ್ಳೋದಕ್ಕೂ ವ್ಯತ್ಯಾಸ ಇದೆ. ಈ ಸಂವಿಧಾನ ನಾವು ಅಸೆಂಬ್ಲಿಯಲ್ಲಿ ಹನ್ನೆರಡನೇ ತಾರೀಕು ಇದನ್ನೇ ನಾವು ಪ್ರಸ್ತಾವನೆ ಮಾಡಿದ್ವಿ. ಪ್ರತಿ ನಮ್ಮ ಅಸೆಂಬ್ಲಿ ಸ್ಟಾರ್ಟ್ ಆದಾಗ ಇನ್ನೂರ ಇಪ್ಪತ್ತು ನಾಲ್ಕು ಜನಗಳನ್ನು ನಿಂತ್ಕೊಂಡು ರಾಜ್ಯಪಾಲರ ಜೊತೆಗೆ ಈ ಸಂವಿಧಾನಗಳು, ರಾಜ್ಯಪಾಲರು ಇಲ್ಲ ಆದಾಗೂ ನಮ್ಮ ಅಸೆಂಬ್ಲಿ ಸ್ಟಾರ್ಟ್ ಆದಾಗ, ಅಧಿವೇಶನ ಸ್ಟಾರ್ಟ್ ಆದಾಗ ಈ ಪೀಠಿಕೆಯನ್ನು ನಾವು ಮಾಡೇ ಮಾಡ್ತೀವಿ. ಇವತ್ತು ನೀವು ಮಾಡಿದ್ದೀರಾ, ನಿಮ್ಮ ಜೊತೆಗೆ ಮತ್ತೆ ನಾನು ಮಾಡಿದ್ದೀನಿ. ಈ ಸಂವಿಧಾನದ ತಿರುಳನ್ನು ನೀವೆಲ್ಲರೂ ಎಷ್ಟು ಜನ ತಿಳ್ಕೊಂಡಿದ್ದೀರೋ ಗೊತ್ತಿಲ್ಲ. ಸ್ವಾತಂತ್ರ್ಯ ಬೇಕು ಅಂದ್ರೆ ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದನೇ ತಾರೀಕು ನಾವು ಸ್ವಾತಂತ್ರ್ಯ ತಗೊಂಡ್ವಿ. ಬಟ್ ಸ್ವಾತಂತ್ರ್ಯವಾಗಿ ನಿಜವಾಗಿ ನಮಗೆ ಸಿಕ್ಕಿದ್ದು ಜನವರಿ ಇಪ್ಪತ್ತಾರು. ಆ ಸಂವಿಧಾನ ಬುಕ್ಕಲ್ಲಿ ಬರ್ದಿರೋ ಅಂತ ಪಾಯಿಂಟ್ಸ್ ಇಂದ ಮಧ್ಯಮ ಅಂತ ಯಾವುದು ಇಲ್ಲ, ಎಲ್ಲರೂ ಸಮಾನರು ಅಂತ ಇದೆ. ಇಡೀ ಪ್ರಪಂಚದಲ್ಲಿ ಎಷ್ಟೋ ದೇಶಗಳಲ್ಲಿ ಹೆಣ್ಮಕ್ಳಿಗೆ ಈಗಲೂ ಮತದಾನ ಮಾಡೋದಕ್ಕೆ ಅವಕಾಶ ಇಲ್ಲ. ನಮ್ಮ ದೇಶದಲ್ಲಿ ಮೊದಲಿಂದನೂ ಇಪ್ಪತ್ತೊಂದು ವರ್ಷ ಇತ್ತು, ಇವಾಗ ಹದಿನೆಂಟು ವರ್ಷಕ್ಕೆ ರಾಜೀವ್ ಗಾಂಧಿ ಅವರು ಪ್ರಧಾನಿಯಾಗಿದ್ದಾಗ ಹದಿನೆಂಟು ವರ್ಷಕ್ಕೆ ನಮಗೆ ಮತದಾನ ಮಾಡೋ ಹಕ್ಕನ್ನು ಕೊಟ್ಟಿದ್ದಾರೆ. ನಾವು ಹದಿನೆಂಟು ವರ್ಷದಿಂದನೇ ಮತದಾನ ಮಾಡ್ತಾ ಇದ್ದೀವಿ. ನಮ್ಗೆ ಇಷ್ಟ ಆದವರಿಗೆ ಮಾಡೋದಕ್ಕೆ ಹಕ್ಕಿದೆ, ಓದೋದಿಕ್ಕೆ ಹಕ್ಕಿದೆ ಈ ಸಂವಿಧಾನದಿಂದ. ಈ ಸಂವಿಧಾನ ಬರೆದು ಕೊಟ್ಟಿದ್ದ ಟೀಮ್, ಕಮಿಟಿ ಟೀಮ್ ಇತ್ತಲ್ಲ, ಅಂಬೇಡ್ಕರ್ ಅದಕ್ಕೆ ಅಧ್ಯಕ್ಷರಾಗಿದ್ರು. ಪ್ರತಿ ರಾಜ್ಯಕ್ಕೂ ಪ್ರತಿ ಹಳ್ಳಿಯಗೂ ಎರಡು ವರ್ಷ ಟೈಮ್ ತಗೊಂಡು ಯಾರ್ಯಾವ್ದು ರಾಜ್ಯದಲ್ಲಿ ಯಾವ್ಯಾವ್ದು ರೂಲ್ಸ್ ಇದೆ, ಜೊತೆಗೆ ರೇಣುಕವ್ರು ಹೇಳ್ದಂಗೆ ಬೇರೆ ಕಂಟ್ರಿಗಳದ್ದು ಸಹ, ಫ್ರಾನ್ಸಲ್ಲಿ ಏನಿದೆ, ಬ್ರಿಟಿಷರದಂತೂ ನಾವು ನೋಡಿದ್ವಿ, ಬಟ್ ಸೌತ್ ಆಫ್ರಿಕಾದಲ್ಲಿ ಏನಿದೆ, ಈಜಿಪ್ಟಲ್ಲಿ ಏನಿದೆ, ಇವೆಲ್ಲ ತಿಳ್ಕೊಂಡು ಜೊತೆ ಜೊತೆಗೆ ಭಾರತದ ದೇಶದ ಪ್ರತಿ ರಾಜ್ಯಕ್ಕೂ ಹೋಗಿ ತಿಳ್ಕೊಂಡ್ಬಂದು ಇದನ್ನು ಸಂವಿಧಾನ ಕರಡನ್ನು ನಮಗೆ ಬರೆದುಕೊಟ್ಟು ಸಾವಿರದ ಒಂಬೈನೂರ ನಲವತ್ತು ಒಂಬತ್ತು ಮತ್ತು ಜನವರಿ ಇಪ್ಪತ್ತಾರರಂದು ನಮಗೆ ಈ ಕರಡು ಪಟ್ಟಿಯನ್ನು ಪ್ರಧಾನಿಯವರಿಗೆ ಮತ್ತು ರಾಷ್ಟ್ರಪತಿಯವರಿಗೆ ಹಸ್ತಾಂತರ ಮಾಡಿದ್ರು ಅಂತ ಹೇಳ್ಬೇಕು. ಅದನ್ನ ನಾವು ಕೊಟ್ಟರು ಅಂತ ಹೇಳ್ಬಾರ್ದು. ಅದನ್ನು ಹಸ್ತಾಂತರ ಅಂದ್ರೆ ಸರ್ಕಾರಕ್ಕೆ, ಸೆಂಟ್ರಲ್ ಗೌರ್ಮೆಂಟಿಗೆ ಇದನ್ನ ಕೊಟ್ಟಿದ್ದಾರೆ ಅಂತ. ಇದರ ಅರ್ಥ ಎಲ್ಲರೂ ಸಮಾನರು ಅಂತ. ಹೆಣ್ಣು ಗಂಡು, ಮೇಲೆ ಕೆಳಗೆ, ಮಧ್ಯಮ ಯಾವುದೂ ಇಲ್ಲ, ಎಲ್ಲರೂ ಸಮಾನರು. ನಾವು ನಿಮಗೆ ಸಮಸಮವಾಗಿ ಸಮಾನಾಂತರವಾಗಿ ಹೋಗಬೇಕು ಅಂತ ಹೇಳಿ ಈ ಕರಡನ್ನು ತಿದ್ದುಪಡಿ ಮಾಡಿ, ತಿದ್ದುಪಡಿ ಅನ್ನೋಕ್ಕಿಂತ ಕರಡನ್ನು ಸಿದ್ಧಪಡಿಸಿ ಕೊಟ್ಟಿದ್ದಾರೆ. ಇವತ್ತು ನೀವೆಲ್ಲ ಹೆಣ್ಮಕ್ಳು ಇದ್ದೀರಾ, ಓದೋದಕ್ಕೆ ಅವಕಾಶ ಸಿಕ್ಕಿದೆ. ನನಗೆ ಇವತ್ತು ಒಂದು ಎಮ್ ಎಲ್ ಎ ಆಗೋದಕ್ಕೆ ಅವಕಾಶ ಸಿಕ್ಕಿದೆ. ಇವತ್ತು ಒಬ್ಬ ಪರಿಶಿಷ್ಟ ಪಂಗಡದ ಅಧಿಕ ಆಗಿರುವಂತ ಹೆಣ್ಮಗಳು ನಮ್ಮ ದೇಶದ ಅತಿ ಉನ್ನತ ಸ್ಥಾನ ಯಾರು ತಗೊಂಡಿದ್ದಾರೆ? ದ್ರೌಪದಿ, ರಾಷ್ಟ್ರಪತಿಗಳು. ಅತಿ ಉನ್ನತ ಸ್ಥಾನ ಅಂದ್ರೆ ರಾಷ್ಟ್ರಪತಿ. ಅದು ಯಾರು ತಗೊಂಡಿದ್ದಾರೆ? ಆ ಯಾಕೆ ಸಿಕ್ತು? ಈ ಸಂವಿಧಾನದಿಂದ ಅಲ್ವಾ? ನೀವು ಅದನ್ನೇ ಆಸೆ ಇಟ್ಕೊಳ್ಳಿ. ಏನ್ ಆಗಬೇಕು ಅನ್ನೋ ಆಸೆ ಇರುತ್ತಲ್ಲ, ಆ ಗುರಿ ಇಟ್ಕೊಂಡು ನೀವೆಲ್ಲರೂ ಮಾಡಿ. ಸಂವಿಧಾನಕ್ಕೆ ಯಾರೇ ಏನೇ ಉತ್ತರ ವಿರೋಧ ಮಾತಾಡಿದ್ರೆ ತಕ್ಷಣ ನೀವು ಉತ್ತರ ಕೊಡ್ಬೇಕು. ಮಾಡ್ತೀರಾ ಅದನ್ನ? ಸಂವಿಧಾನ ನಮ್ಮ ಜೀವ ಆಳು. ಸಂವಿಧಾನ ಇಲ್ಲ ಅಂತಂದ್ರೆ ಇಷ್ಟೊತ್ತಿಗೆ ಎಷ್ಟು ಜಗಳ ಆಗ್ತಿತ್ತು, ಎಷ್ಟು ಕೊಲೆಗಳು ಆಗ್ತಿತ್ತು, ಮೇಲ್ ಜಾತಿ ಕೆಳ ಜಾತಿ ಅಂತ ಹೊಡೆದಾಡ್ಕೊಂತ ನಮ್ಮ ಜೀವನವನ್ನು ಸಾಗಿಸ್ಬೇಕಾಗಿರೋ ಪರಿಸ್ಥಿತಿ ಇತ್ತು. ಇವತ್ತು ಶಾಂತಯುತವಾಗಿ ನಾವು ಎಲ್ಲರೂ ಇಲ್ಲಿ ಇರೋದಕ್ಕೆ, ಜೀವನ ಮಾಡೋದಕ್ಕೆ ನಮ್ಮ ಜೀವ ಆಳು ಭಾರತದ ದೇಶದ ಸಂವಿಧಾನನೇ ನಮ್ಮ ಜೀವ ಆಳು. ಬೆನ್ನ ಬೆನ್ನೆಲುಬು ಅಂತ ಹೇಳಿ, ಆ ಬೆನ್ನೆಲುಬು ಇಲ್ಲಿದ್ರೆ ನಮ್ಮ ದೇಶ ಏನಾಗ್ತಿತ್ತು, ಹೀಗೆ ಆಗ್ತಿತ್ತು. ಇವಾಗ ನಾವು ಈ ಸಂವಿಧಾನದಿಂದ ಬಿಲ್ಲಿನ ತರ ನಾವು ಸ್ಟ್ರೈಟ್ ನೈಂಟಿ ಡಿಗ್ರಿಯಲ್ಲಿ ನಿಂತ್ಕೊಂಡಿದ್ದೀವಿ. ಅದನ್ನ ಎಲ್ಲ ಪ್ರಪಂಚದಲ್ಲಿರುವ ಎಲ್ಲ ದೇಶದವರು ನಮ್ಮ ಸಂವಿಧಾನವನ್ನು ಎತ್ತಿ ಹಿಡಿದು ಅಪ್ರಿಷಿಯೇಟ್ ಮಾಡಿದ್ದಾರೆ. ಉದಾಹರಣೆ, ಮಾಜಿ ಅಧ್ಯಕ್ಷರಾದ ಅಮೆರಿಕದ ಧರ್ಮ ಅವರು ಮಾತಾಡಿದ್ದಾರೆ, ಬರುಗ ಬರುಮರು ಅವರು ಇದನ್ನ ಒಪ್ಕೊಂಡು ಬಂದಿದ್ದಾರೆ. ಗಾಂಧೀಜಿಯವರ ತತ್ವವನ್ನು, ಅಂಬೇಡ್ಕರ್ ಅವರ ಸಂವಿಧಾನವನ್ನು ಮತ್ತು ನಮ್ಮ ಬುದ್ಧದ ತಿರುಳನ್ನು ತಿಳ್ಕೊಂಡು ಎಲ್ಲರೂ ಅರ್ಥ ಮಾಡ್ಕೊಂಡಿದ್ದಾರೆ. ನೆಲ್ಸನ್ ಮಂಡೇಲವರಿಂದ ಹಿಡಿದು ಇಲ್ಲಿವರೆಗೂ ನನ್ನವರೆಗೂ ನಾವು ಎಲ್ಲರೂ ಈ ಸಂವಿಧಾನವನ್ನು ಗೌರವದಿಂದ ಕಾಣ್ತಾ ಇದ್ದೇವೆ. ನೀವು ಅದಕ್ಕೆ ಗೌರವ ಕೊಡಿ. ಇಷ್ಟೋ ತನಕ ನಮ್ಮ ಹುಡುಗರು ಹೇಳ್ತಿದ್ರು ಅಂಬೇಡ್ಕರ್ಗೆ ಅಂತ, ಅವ್ರ ಹೆಸರು ಭೀಮಾ. ಜೈ ಭೀಮ್, ನಮಸ್ಕಾರ.
ಬುದ್ಧ, ಬಸವ, ಅಂಬೇಡ್ಕರ್ ಅವರ ತತ್ವ.